ಬೆಂಗಳೂರಿಂದ ಉಡುಪಿ ತನಕ, ಬೆಂಗಳೂರಲ್ಲಿ ಬೆಳಗ್ಗೆ ರಾತ್ರಿ ಇದ್ದು, ಇಲ್ಲಿ ರಾತ್ರಿ ಹೊರಟು ಬಂದು ನೀವೆಲ್ಲ ಸಹಾಯ ಮಾಡಿದ್ರಿ, ನೋಡಿದ್ರಿ. ಹುಲಿ ಥರ ಇದ್ದರು, ಹುಲಿ ಥರ ಹೋದರು. ನಮ್ಮಪ್ಪ ಯಾವತ್ತಿದ್ರು ಹುಲಿನೇ. ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಹೇಳ್ದೆ, ಅಪ್ಪು ಮಾಮನ ಮಾತಾಡ್ಸ್ಕೊಂಬ ಅಂತ. ಅಪ್ಪು ಮಾಮ, ಚಿರು ಮಾಮ ಇಬ್ಬರು ಅಲ್ಲೇ ಸಿಗ್ತಾರೆ, ಹೋಗಪ್ಪ. ವಿಷ್ಣುವರ್ಧನ್ ಅಂದರೆ ಪಂಚಪ್ರಾಣ. ಫಸ್ಟು ಅವ್ರ ಚೆಕ್ ಬಂದಿದೆ ಅಂದರೆ, ಫಸ್ಟು ಚೆಕ್ ಬಂದಿದೆ ಅಂದರೆ ರಾಜ್ಕುಮಾರ್ ಮನೆಯವ್ರದ್ದು.
ಫುಲ್
ಫಸ್ಟ್ ಕೈ ತುತ್ತು ರಾಜ್ಕುಮಾರ್ ಅವ್ರ ಹೆಂಡತಿ ಅವ್ರು ತಿಂದರು, ಪಾರ್ವತಮ್ಮ ಅವ್ರದ್ದು. ಅದೆಲ್ಲ ಹೇಳಿದರು ಅಷ್ಟೇ. ಇವಾಗೆಲ್ಲ ನೆನಪು. ಇವಾಗ ನನಗೆ ಒಂದೇನು ಇಷ್ಟ ಆಯ್ತು ಅಂದರೆ, ಇವಾಗ ನಮ್ಮ ಅಪ್ಪ ಯಾವಾಗ ಬೇಕಾದ್ರೂ ಫಿಲ್ಮಲ್ಲಿ, ಮೂ ಟಿ ವಿಯಲ್ಲಿ ಸಿಗ್ತಾರೆ, ಮಾತಾಡ್ಸೋಕ್ಕಾಗಲ್ಲ.
ಆಶಾ ಭೋಸ್ಲೆ.
ಹುಲಿ ಥರ ಇದ್ದರು ನಿಮ್ಮ ಮುಂದೆ ಎಲ್ಲ. ನಮ್ಮ ರಿಲೇಟಿವ್ಸ್ ಎಲ್ಲ ಹೇಳಿದ್ರು ನನಗೆ, ನಾನು ಹುಟ್ಟೋಕ್ಕಿಂತ ಮುಂಚೆ ಉಡುಪಿನ ಆಳಿದವರು ಡಾನ್ ಆಗಿ, ಭಯ ಇಲ್ಲದೆ. ಅದನ್ನೇ ನಾನು ಕಂಟಿನ್ಯೂ ಮಾಡ್ಕೊತಿದ್ದೀನಿ. ಕೊನೆಯ ಆಸೆ ಅವ್ರು ಕ್ರಿಕೆಟ್ ಆಗಬೇಕಂತ, ಆಗ್ತೀನಿ. ಅವರ ಕೊನೆಯಾಗಿರೋ ಇದು ಹೇಳಿದ್ದ ಮಾತೇ ನನಗೆ ಇವಾಗ ಗುರಿ. ಅದು ಬಿಟ್ಟು ಬೇರೆ ಎಂತ ಬೇಡ. ಅವ್ರಿಗೆ ಕಟ್ಟಿದ ಬಟ್ಟೆ ಎಲ್ಲ ಉಂಟು ನನ್ನ ಹತ್ರ. ಅವ್ರು ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಬಳೆ ಕೊಟ್ಟೋದ್ರು, ಇಟ್ಕೊ ಮಗನೇ ಅಂತ. ಬೇರೆ ಎಂತ ಬೇಕು ಅಷ್ಟೇ. ಇವಾಗ ಅಪ್ಪ ಇರ್ತಾರೆ ಬಟ್ಟಿಗೆ, ನೀವೆಲ್ಲ ಇರ್ತೀರಲ್ಲ.
ಇಪ್ಪತ್ತೈದು ಸಾವಿರ ಎಕರೆ ಉಂಟು, ಇಪ್ಪತ್ತೈದು ಸಾವಿರ.
ಅವ್ರದ್ದು ಗಡ್ಡ ಮೀಸೆ ಎಲ್ಲ ನಿಮ್ಗೆ ಭಾಳ ಇಷ್ಟನಾ?
ಬೆಂಟ್ ಇಲ್ಲಿ ಮತ್ತೆ
ಮತ್ತೆ
ಹಾಂ, ಹೇಳಿ.
ಹುಲಿ ಥರ ನೋಡಿದವನು ಅವ್ರನ್ನ ಹಿಂಗೆ ನೋಡೋಕ್ಕೆ ಯಾರಿಗೆ ಇಷ್ಟ ಆಗತ್ತೆ? ಅವ್ರು ಹೆಂಗಿರೋ ಹೆಂಗಿರೋ ಹಂಗೇ ಇರಬೇಕು.
ನನ್ನ ಅಕ್ಕನೇ ನೆನಪದು.
ಈ ಥರ ಎಲ್ಲ ನೋಡ್ರೆ ಯಾರಿಗೆ ಇಷ್ಟ ಆಗತ್ತೆ?
ಎಲ್ಲ ಗಮ್ಮತ್ತು.
ಎತ್ ನೋಡಿ, ಓಮ್ ನೋಡಿ ಹೆಂಗಿದ್ರು, ಹುಲಿ ಥರ ಇದ್ದರು ನಮ್ಮಪ್ಪ. ಹೇಳ್ಕೊಳಕ್ಕೆ ಹೆಮ್ಮೆ. ಇವಾಗಲೂ ಅಷ್ಟೇ, ಅವ್ರು ಎಲ್ಲೇ ಇದ್ದರು ಅವ್ರ ಮೇಲಂತೂ ನಾನು ನೋಡಲ್ಲ, ಮೇಲೆ ನಮ್ಮಪ್ಪ, ನನ್ನ ಹೃದಯದಲ್ಲೇ ನಮ್ಮಪ್ಪ ಇರ್ತಾರೆ. ಪರವಾಗಿಲ್ಲ, ದೇವ್ರ ದೈವ ಹೇಳು ಹೇಳಿದ್ರು ನಡೆಸ್ಕೊಡ್ತೀನಿ ಅಂತ. ದೇವ್ರ ದೈವ ಎರಡು ಮಾತಂತು. ಇವಾಗ ಎಲ್ಲಿ ದೇವ್ರೂ ಇಲ್ಲ, ದೈವನೂ ಇಲ್ಲ. ಕೊಟ್ಟಿದ್ದ ಮಾತೇ ದೇವ್ರ ದೈವ ತಪ್ಪಿದ್ರೆ ಹೆಂಗಾಗತ್ತೆ? ತುಂಬ ಹೇಳೋ ಡಾಕ್ಟರ್ಸ್ ಎಲ್ಲ ಹೇಳಿದಾಗ ಆಲ್ಮೋಸ್ಟ್ ಇಂಪಾಸಿಬಲು ವಾಪಸ್ ನಾರ್ಮಲಾಗಿ ಬರೋಕ್ಕೆ ಅಂತ. ನನ್ನ ಕತ್ತೆತ್ತಿ ತಿರುಗಾಡ್ತಿದ್ದೆ, ದೈವ ಪವರ್ ಇದೆ, ದೇವರಿದ್ದಾರೆ ಅಂತ.
ಅಲ್ಲ, ಅವ್ರು ನೆಗ್ಲೆಕ್ಟ್ ಮಾಡಿದರು, ಹಾಗೇನು ಇದಾಗಿಲ್ವಾ?